ಆಟ ಸಂಗೀತ ನಾಟ್ಯದೊಳಗೆ ಇವತ್ತ ಸಂಗೀತ ನಾಟ್ಯ ಮಾಡೋಣ. ತಾಳಕ್ಕೆ ತಕ್ಕಂತೆ ಕುಣಿ. ಹಾ, ದಮಡಿ ಬಾರಿಸಿದಾಗ ಜಿಗಿಬೇಕು. ಈ ಗೆಜ್ಜೆ ಬಾರಿಸಿದಾಗ ಮೇಲೊಮ್ಮೆ ಚಪ್ಪಾಳೆ, ಹಿಂಗ ಕೆಳಗೊಮ್ಮೆ ಚಪ್ಪಾಳೆ ಹಾಕ್ಬೇಕು. ಜಿಗಿರಿ, ಚಪ್ಪಾಳೆ, ಮೇಲೊಮ್ಮೆ ಕೆಳಗೊಮ್ಮೆ. ಹ್ಮ್. ಕತೆ, ಭಾಷಾ ಚಟುವಟಿಕೆ. ಇದ್ರಾಗ ಇವತ್ತು ನಾವು ಭಾಷಾ ಚಟುವಟಿಕೆ ಮಾಡೋಣ. ರೊಟ್ಟಿ ಮಾಡುವುದು ಹೇಗೆ?
ರೊಟ್ಟಿ ಮಾಡೋದು ಹೇಗೆ?
ಹಾ, ರೊಟ್ಟಿ ಮಾಡ್ಬೇಕಂದ್ರೆ ಏನ್ ಬೇಕು ನಮ್ಗ? ಹಾ, ಜೋಳದ ಹಿಟ್ಟು ಬೇಕು. ಮತ್ತೆ ಹಿಟ್ಟನ್ನ ಜರಡಿ ಇದೆ, ಏನ್ ಬೇಕು? ಜರಡಿ ಹಿಡಿಬೇಕಲ್ಲ, ಅದಕ್ಕೆ ಏನ್ ಬೇಕು? ಹಾ, ಸಾಣಿಗೆ ಬೇಕು. ಜರಡಿ ಇದೆ, ಸಾಣಿಗೆ ಬೇಕು. ಮತ್ತ ಹಂಚ್ ಬೇಕು. ಮತ್ತ ಹಿಟ್ಟು ನಾದಕ್ಕೆ ಏನ್ ಬೇಕು? ಹಾ, ವೆರಿ ಗುಡ್, ನೀರ್ ಬೇಕು. ಎಂತ ನೀರ್ ಬೇಕು? ಬಿಸಿ ನೀರು. ಬಳಸ್ತಾರ. ನೀರ್ ಹಚ್ಚಿದ್ಮೇಲೆ ಏನ್ ಮಾಡ್ಬೇಕು? ಒಳಸ್ ಹಾಕ್ಬೇಕು. ಎರಡು ಕಡೆ ಬೇಯ್ಬೇಕಲ್ಲ ಅದು. ಹಾ, ಬೇಸಿದ ಮೇಲೆ ಹೆಂಗ್ ಬರ್ತ ರೊಟ್ಟಿ? ಬೇಸ ಮುಂದೆ ಉಬ್ಬಿ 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 ಬರ್ತಾ. ರೊಟ್ಟಿ ಉಬ್ಬಿ ಉಬ್ಬಿ ಬಂದ್ಮೇಲೆ ಏನ್ ಮಾಡ್ಬೇಕು ನಾವು? ಹಾ, ವೆರಿ ಗುಡ್. ಪಲ್ಯ, ಚಟ್ನಿ, ಮೊಸರು ಎಲ್ಲ ಹಾಕೊಂಡು ಬಿಸಿ ಬಿಸಿ ರೊಟ್ಟಿನ ಉಣ್ಬೇಕು. ರೊಟ್ಟಿ ಉಂಡ್ರೆ ಏನ್ ಬರುತ್ತೆ ನಮ್ಗೆ? ಶಕ್ತಿ ಬರುತ್ತೆ. ಹಾ, ಈಗ ನೀವೇ ಹೇಳ್ರಿ, ರೊಟ್ಟಿ ಮಾಡ್ಬೇಕಾದ್ರೆ ಏನೇನ್ ಬೇಕು? ಹಾ ಹಾ ಹಂಚು, ನೀರು, ರೊಟ್ಟಿ. ಹಾ, ಮಾಡು. ಟಾಪ್ ಟಾಪ್ ಶಬ್ದ ಎಲ್ಲಿಂದ ಬಂತು? ಅಡಿಗೆ ಮನೆಯಿಂದ ಬಂತು. ದುಂಡನೆ ರೊಟ್ಟಿ ಹಂಚಿನ ಮೇಲೆ ಹಾಕಿ ಉಬ್ಬಿ ಉಬ್ಬಿ ಬಂತು. ಬಿಸಿ ಬಿಸಿ ರೊಟ್ಟಿ, ಜೋಳದ ರೊಟ್ಟಿ, ತಿನ್ನುವ ರೊಟ್ಟಿ. ವಾವ್, ತೆಂಗಿನ ನಾರಿನಿಂದ ಇದನ್ ಮಾಡಕತ್ತಿರಲ್ಲ ಪೇಂಟ್, ವೆರಿ ಗುಡ್. ಹಾ, ಕ್ರಿಯಾತ್ಮಕ ಚಟುವಟಿಕೆ ಮಾಡಿವಲ್ಲ, ತೆಂಗಿನ ನಾರಿನಿಂದ ಮುದ್ರಣ ಮಾಡಿರಿ, ಸೂಪರ್. ಕೈಗೆ ಬಣ್ಣ ಹತ್ತೈತಿ, ಹಿಂಗ್ ಮಾಡ್ಕೋಬಾರ್ದು.